ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ 2025ನೇ ಇಸುವಿಯ ಶುಭಾಶಯಗಳನ್ನು ಹೇಳುತ್ತಾ ರಾಶಿ ಭವಿಷ್ಯ ವೃಶ್ಚಿಕ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಯನ್ನು ತಿಳುಕೊಂಡು ನಂತರ ಫಲಾಫಲಗಳನ್ನು ವಿಮರ್ಶನೆಯನ್ನು ಮಾಡೋಣ. ವೃಶ್ಚಿಕ ರಾಶಿಯಿಂದ ಕ್ರಮವಾಗಿ ರವಿಯು 2 ಹಾಗೂ 3ನೇ ಮನೆಯಲ್ಲಿ, ಕುಜಗ್ರಹನು 9ನೇ ಮನೆಯಲ್ಲಿ, ಬುಧಗ್ರಹನು 1 ಹಾಗೂ 2ನೇ ಮನೆಯಲ್ಲಿ, ಗುರುವು 7ನೇ ಮನೆಯಲ್ಲಿ, ಶುಕ್ರಗ್ರಹನು 4ನೇ ಮನೆ ಹಾಗೂ ಶನೈಶ್ಚರನು ಕೂಡ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿ 4ನೇ ಮನೆಯಲ್ಲಿ, ರಾಹುಗ್ರಹನು 5ನೇ ಮನೆಯಲ್ಲಿ, ಕೇತುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ರವಿಯು 2ನೇ ಮನೆಯಲ್ಲಿ ಇರುವಾಗ ಕಣ್ಣಿನ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸುವುದು ಅತಿ ಅಗತ್ಯ. ಕಣ್ಣು ನೋವು ಅಥವಾ ಧೂಳ ಬೀಳುವಿಕೆಯ ಸಂಭವತೆಯನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ವ್ಯಾಪಾರ ವ್ಯವಹಾರದಲ್ಲಿ ಮೋಸ ಆಗುವ ಸಂಭವತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರುಗಳನ್ನು, ಅಸುಖವನ್ನು ಕೂಡ ತೋರಿಸಿಕೊಡತಕ್ಕಂತಹ ರವಿಯು 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವಾಗ ಉತ್ತಮ ಫಲಪ್ರದನಾಗ್ತಾನೆ. ಉದ್ಯೋಗ ಪ್ರಾಪ್ತಿ, ಧನಲಾಭ, ಸಂತೋಷ ಪ್ರಾಪ್ತಿ, ಆರೋಗ್ಯ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಈ ತಿಂಗಳು ಕೊನೆಯ ಭಾಗ ರವಿಯಿಂದ ಉತ್ತಮ ಫಲ ಇದೆ. ಕುಜಗ್ರಹನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಷ್ಟಕರವಾಗಿರ್ತಕ್ಕಂತಹ ಪ್ರಯಾಣ, ಉಷ್ಣಾಂಶ ಜಾಸ್ತಿ ಇರತಕ್ಕಂತಹ ಪ್ರದೇಶಗಳಿಗೆ ಪ್ರಯಾಣವನ್ನು, ದೇಹಾಯಾಸವನ್ನು ಕೂಡ ತೋರಿಸುತ್ತಾನೆ. ವಾತ, ಪಿತ್ತ, ಕಫ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ದೇಹದಲ್ಲಿ ಆಗತಕ್ಕಂತಹ ಉಷ್ಣಾಂಶದ ಏರುಪೇರಿನಿಂದ ಹಾರ್ಮೋನ್ ವ್ಯತ್ಯಯವನ್ನು ಕೂಡ, ಉದರ ವ್ಯಾಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮನೆಗೆ ಅಥವಾ ನೀವು ಮಿತ್ರರ ಮನೆಗೆ ಹೋಗುವಿಕೆಯನ್ನು, ಮಿತ್ರರ ಸಮಾಗಮನವನ್ನು ಹಾಗೂ ಮಿತ್ರರಿಂದ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ಮಾತ್ರ ಹಿನ್ನಡೆಯಾಗುವ ಸಂಭವತೆ. ಅದೇ ಬುಧಗ್ರಹನು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪುಸ್ತಕ ಹಾಗೂ ವಿದ್ಯಾಕ್ಷೇತ್ರಕ್ಕೆ ಸಂಬಂಧಿಸತಕ್ಕಂತಹ ವಸ್ತುಗಳ ಖರೀದಿಯನ್ನು, ಆ ವಸ್ತುಗಳಿಗೆ ಖರ್ಚುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ತಿಂಗಳಿನ ಅಂತ್ಯಭಾಗದಲ್ಲಿ ಮನಶ್ಚಾಂಚಲ್ಯತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅಧಿಕವಾಗಿರ್ತಕ್ಕಂತಹ ವಿಷಯಾಸಕ್ತಿ, ವಿಷಯಗಳ ಸುಖ, ಅಧಿಕ ನಿದ್ದೆ ಹಾಗೂ ನಿದ್ದೆಯಲ್ಲಿ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ವಾಹನ ಯೋಗವನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರರೊಂದಿಗೆ ವಿಹಾರ, ಸಮಾರಂಭಗಳಲ್ಲಿ, ಭೋಜನಕೂಟದಲ್ಲಿ ಸಮಾಗಮನ ಆಗುವಿಕೆಯನ್ನು ಹಾಗೂ ಮಿತ್ರರಿಂದ ಬರತಕ್ಕಂತಹ ಸುಖವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ನಾಲ್ಕನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿಯೊಂದಿಗೆ ಕಲಹಗಳನ್ನು, ಪತ್ನಿಯ ವಿಯೋಗವನ್ನು ಕೂಡ ಸ್ವಲ್ಪ ಮಟ್ಟಿಗೆ ತೋರಿಸಿಕೊಡ್ತಾನೆ. ಇದರಿಂದ ಮಾನಸಿಕ ಒತ್ತಡವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಕಬ್ಬಿಣ, ಕಲ್ಲು, ಭೂ ಸಂಬಂಧಿ ವ್ಯಾಪಾರಿಗಳಿಗೆ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ರಾಹು ಐದನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನ ಚಿಂತೆ, ಸಂತಾನಕ್ಕೋಸ್ಕರವಾಗಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ರಾಹುಗ್ರಹನು ಪ್ರಗತಿಯನ್ನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಸಂಧಿವಾತಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುವು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಜಮೀನು, ಸೈಟು, ಮನೆ ಇತ್ಯಾದಿ ವ್ಯಾಪಾರಗಳಲ್ಲಿ ತೊಡಗುವವರಿಗೆ ಸ್ವಲ್ಪ ಮಟ್ಟಿಗೆ ಕೆಲಸ ಅಧಿಕವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಪ್ರಯಾಣವನ್ನು, ಪ್ರಯಾಣದಿಂದ ಆಯಾಸವನ್ನು ತೋರಿಸಿಕೊಟ್ಟರೂ ಕೇತುವು 11ನೇ ಮನೆಯಲ್ಲಿ ಇರುವಾಗ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು ಕೂಡ, ಕೀರ್ತಿ ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಕೇತುಗ್ರಹನ ಪೂರ್ಣ ಅನುಗ್ರಹ ದಶೆಯಿಂದ ಎಲ್ಲವೂ ಕೂಡ ಉತ್ತಮವಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಬಣ್ಣಗಳನ್ನು ವೀಕ್ಷಿಸೋಣ. ಕೆಂಪು, ಕೇಸರಿ ಹಾಗೂ ಕಪ್ಪು ಮಿಶ್ರಿತವಾಗಿರ್ತಕ್ಕಂತಹ ಕೆಂಪು ಬಣ್ಣ ಬಹಳ ಉತ್ತಮ. ವೃಶ್ಚಿಕ ರಾಶಿಯವರಿಗೆ ಉತ್ತಮ ದಿನಾಂಕ 9, 15, 21 ಹಾಗೂ 29 ಶುಭ ಫಲಪ್ರದಗಳು. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ವೃಶ್ಚಿಕ ರಾಶಿಯವರಿಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.